ಮಂಗಳೂರಿನ ಬಹುಕೋಟಿ ವಂಚಕ ರೋಷನ್ ಸಲ್ಡಾನಾ ಕೇಸಿಗೆ ಸಂಬಂಧಪಟ್ಟಂತೆ ಆಂಧ್ರ ಮೂಲದ ಉದ್ಯಮಿಗೆ ವಂಚಿಸಿ ತಗ್ಲಾಕೊಂಡಿರೋದು ರೋಷನ್. ಸಿಲ್ಕ್ ಸ್ಯಾರಿ ತಯಾರಿಕಾ ಕಂಪನಿ ಮಾಲೀಕನಾಗಿರುವ ಉದ್ಯಮಿ ಈಗ ಪೊಲೀಸರ ಅತಿಥಿ. ವ್ಯವಹಾರ ಅಭಿವೃದ್ಧಿಪಡಿಸೋದಕ್ಕೆ ಅಂತ ಸಾಲದ ಮೊರೆ ಹೋಗಿದ್ದ ಈ ಉದ್ಯಮಿ ಹೀಗಾಗಿ ಬೆಂಗಳೂರಿನ ವಿಮಲೇಶ್ ಹತ್ತಿಕೊಂಡ ಎಂಬಾತನ ಸಂಪರ್ಕ ಬೆಳೆದಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವೇಳೆ ಫೈನಾನ್ಸ್ ಕನ್ಸಲ್ಟೆನ್ಸಿ ಆಗಿದ್ದ ವಿಮಲ ವಿಮಲೇಶ್ ಚಿತ್ರದುರ್ಗದ ಸಾಯಿ ಫೈನಾನ್ಸ್ ಸಾಲ ನೀಡ್ತೀನಿ ಅಂತ ಹೇಳಿದ್ದ ವಿಮಲೇಶ್ ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ನವೆಂಬರ್ನಲ್ಲಿ ಚಿತ್ರದುರ್ಗದ ಸಾಯಿ ಫೈನಾನ್ಸ್ಗೆ ಭೇಟಿ ಕೊಟ್ಟಿದ್ರು. ಫೈನಾನ್ಸ್ ಕಚೇರಿಯಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದಂತ ರೋಷನ್ ಸಲ್ಡಾನಾ ಉದ್ಯಮಿಗೆ ರೋಷನ್ ಸಲ್ಡಾನಾ ಪರಿಚಯ ಮಾಡಿಕೊಟ್ಟಿದ್ದು ವಿಮಲೇಶ್. ಆಗ ನಾವು ಸಾಲ ಮಂಜೂರು ಮಾಡ್ತೀವಿ ಅಂತ ರೋಷನ್ ಭರವಸೆ ಕೊಟ್ಟಿದ್ದ. ಆದ್ರೆ ನೀವು ಸ್ಟ್ಯಾಂಪ್ ಡ್ಯೂಟಿಗೆ ಹಣ ಬೇಕು ಅಂತ ಕೇಳ್ಕೊಂಡಿದ್ದ. ಒಂದು ಸ್ಟ್ಯಾಂಪ್ ಪೇಪರ್ಗೆ ನಲವತ್ತೊಂಬತ್ತು ಸಾವಿರ ರೂಪಾಯಿ ಆಗುತ್ತೆ ಅಂತ ಕೂಡ ಹೇಳಿದ್ದ ಈತ. ನಮ್ಗೆ ಒಟ್ಟು ಎಂಬತ್ತು ಸ್ಟ್ಯಾಂಪ್ ಪೇಪರ್ಗಳು ಬೇಕಾಗಿದೆ ಅಂತ ಹೇಳಿದ್ದ. ಅವುಗಳಿಗೆ ಒಟ್ಟು ಮೂವತ್ತೊಂಬತ್ತು ಲಕ್ಷದ ಇಪ್ಪತ್ತು ಸಾವಿರ ಹಣ ಖರ್ಚಾಗುತ್ತೆ ಅಂತ ಕೂಡ ಹೇಳಿದ್ನಂತೆ. ಆ ಬಳಿಕ ಉದ್ಯಮಿಯಿಂದ ನಲವತ್ತು ಲಕ್ಷದ ಜೊತೆಗೆ ದಾಖಲೆ ಪಡೆದಿದ್ದ ಈ ರೋಷನ್ ಹದಿನೈದು ದಿನಗಳಲ್ಲಿ ಸಾಲ ತೀರಿಸ್ತೀನಿ ಅಂತೇಳಿ, ಸಾಲ ಮಂಜೂರಾತಿಗೆ ಅಂತ ಹೇಳಿ ಎಸ್ಕೇಪ್ ಆಗಿದ್ದ ಉದ್ಯಮಿ ಈಗ ಪೊಲೀಸರ ಅತಿಥಿ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗಲೇ ಈ ಕೇಸಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅಪ್ಡೇಟ್ ಸಿಗ್ತಾ ಇದೆ. ರೋಷನ್ ಸಲ್ಡಾನಾ ಪೊಲೀಸರ ಹತ್ರ ಲಾಕ್ ಆಗಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಪ್ರಕರಣದ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಆ, ಹೌದು ಸೌಖ್ಯ, ನಿಜಕ್ಕೂ ಕೂಡ ಒಂದು ರೀತಿ ಬೆಚ್ಚಿ ಬೀಳಿಸುವಂತಹ ಒಂದು ವಂಚನೆಯ ಪ್ರಕರಣ ಇದು. ಈ ಪಾರ್ಟಿಯ ಒಂದು ವಂಚನೆಯ ಕತೆ ಮಂಗಳೂರಿನಲ್ಲಿ ನಡೆದಿರಲಿಲ್ಲ. ಒಂದ್ ಕಡೆ ವಂಚನೆಯ ಕಥೆಯಾದ್ರೆ ಇನ್ನೊಂದು ಕಡೆಯಿಂದ ಈ ವಂಚನೆಗೋಸ್ಕರ ಆರೋಪಿ ರೋಷನ್ ಮಾಡಿಕೊಂಡಿದ್ದಂತಹ ಒಂದು ಸೆಟಪ್ ಏನಿದೆ, ಒಂದು ಐಷಾರಾಮಿ ಬಂಗ್ಲೆ, ಲಕ್ಸುರಿಯಸ್ ವಿಲ್ಲಾ ಏನಿದೆ, ಆ ವಿಲ್ಲದ ಸೆಟಪ್ ಅನ್ನು ನೋಡುವಂತ ಸಂದರ್ಭದಲ್ಲೂ ಕೂಡ ನಿಜಕ್ಕೂ ಅಚ್ಚರಿ ಆಗುತ್ತೆ. ಆ ಮನೆಯಲ್ಲಿ ಆತ ಒಂದು ಹೈಡೌಟ್ ಅನ್ನ ಕೂಡ ಮಾಡಿಕೊಂಡಿರ್ತಾನೆ. ವಾರ್ಡ್ರೋಬ್ ಮಾದರಿಯ ಒಂದು ರೂಮ್ ನೊಳಗೆ ಆತನ ಅಡಗು ತಾಣವಿರುತ್ತೆ. ಒಂದೇ ಮನೆಗೆ ಸರಿಸುಮಾರು ಮೂರು ಎಸ್ಕೇಪ್ ಪಾಯಿಂಟ್ ಗಳನ್ನ ಕೂಡ ರಚನೆ ಮಾಡಿರ್ತಾನೆ. ಈತನ ಈ ಐಷಾರಾಮಿ ಸೆಟಪ್, ಈತನ ಈ ಮನೆಯನ್ನ ನೋಡಿಯೇ ಈ ಉದ್ಯಮಿಗಳು ಆತನ ಒಂದು ವಂಚನೆಯ ಜಾಲಕ್ಕೆ ಸಿಲುಕಿರ್ತಾರೆ. ಆ ಕೇವಲ ಒಬ್ಬ ಉದ್ಯಮಿ ಮಾತ್ರ ಅಲ್ಲ, ವಿವಿಧ ಉದ್ಯಮಿಗಳಿಗೆ ಸುಮಾರು ಇನ್ನೂರು ಕೋಟಿ ರೂಪಾಯಿಗೂ ಅಧಿಕ ಹಣವನ್ನ ದೋಖಾ ಎಸಗಿರುವಂತಹ ಅನುಮಾನವನ್ನ ಸದ್ಯ ಮಂಗಳೂರು ಪೊಲೀಸರು ವ್ಯಕ್ತಪಡಿಸಿದ್ದಾರೆ ಅನುಮಾನವನ್ನ. ಇದರೊಂದಿಗೆ ಸದ್ಯ ಈ ಪ್ರಕರಣ ಬೆಳಕಿಗೆ ಬಂದಿದ್ದು ಹೇಗೆ ಅಂತ ಹೇಳಿದ್ರೆ, ಆಂಧ್ರ ಪ್ರದೇಶ ಮೂಲದ ಒಂದು ಸಿಲ್ಕ್ ಕಂಪನಿಯ ಒಂದು ಮಾಲಕರೇನಿರ್ತಾರೆ, ಇವರು ತಮ್ಮ ಒಂದು ಬಿಸ್ನೆಸ್ ಅನ್ನ ಅಭಿವೃದ್ಧಿ ಮಾಡಬೇಕು ಅನ್ನುವಂತ ರೀತಿಯಲ್ಲಿ ಒಂದು ಸಾಲಕ್ಕಾಗಿ ಹುಡುಕಾಡ್ತಾ ಇರ್ತಾರೆ. ಇವರಿಗೆ ಸಾಕಷ್ಟು ಸಾಲ ಬೇಕಾಗಿರುತ್ತೆ, ಕೋಟಿಗಟ್ಟಲೆ ಸಾಲ ಬೇಕಾಗಿರುತ್ತೆ. ಈ ಸಂದರ್ಭ ಬೆಂಗಳೂರಿನ ಒಂದು ಫೈನಾನ್ಸ್ ಕನ್ಸಲ್ಟೆನ್ಸಿಯ ಓರ್ವ ವಿಮಲೇಶ್ ಅನ್ನುವಾತ ಇವರಿಗೆ ಪರಿಚಯವಾಗ್ತಾನೆ. ಆತ ಪರಿಚಯವಾದ ಬಳಿಕ ಚಿತ್ರದುರ್ಗದಲ್ಲಿ ಈ ರೀತಿ ರೋಷನ್ ಎಂಬಾತ ಇದ್ದಾನೆ, ಈತನದೊಂದು ಸಾಯಿ ಫೈನಾನ್ಸ್ ಅಂತ ಇದೆ, ಈತ ಕೋಟಿ ಮೌಲ್ಯದ ಸಾಲವನ್ನೆಲ್ಲ ಕೊಡ್ತಾನೆ ಅನ್ನುವಂತಹ ಮಾಹಿತಿಯನ್ನ ಆ ಉದ್ಯಮಿಗೆ ವಿಮಲೇಶ್ ನೀಡ್ತಾನೆ. ವಿಮಲೇಶ್ ಮೂಲಕ ಇವರು ಚಿತ್ರದುರ್ಗದಲ್ಲಿ ಆ ರೋಷನ್ ಅನ್ನ ಸಂಪರ್ಕ ಮಾಡ್ತಾರೆ, ಆತನ ಕಚೇರಿಗೂ ಕೂಡ ಭೇಟಿ ಕೊಡ್ತಾರೆ. ಈತ ನಾನು ಈ ಸಾಯಿ ಫೈನಾನ್ಸ್ ನ ಮ್ಯಾನೇಜಿಂಗ್ ಡೈರೆಕ್ಟರ್ ಅನ್ನುವಂಥ ರೀತಿಯಲ್ಲಿ ಅವರ ಹತ್ರ ಪರಿಚಯ ಮಾಡಿಕೊಳ್ತಾನೆ ಮತ್ತು ಈ ಸಾಲವನ್ನ ಕೊಡಬೇಕು ಅಂತ ಆದ್ರೆ ನೀವು ಸ್ಟ್ಯಾಂಪ್ ಡ್ಯೂಟಿಗೆ ಹಣವನ್ನ ಮೀಸಲಿಡಬೇಕಾಗುತ್ತೆ ಅನ್ನುವಂತ ಒಂದು ಷರತ್ತನ್ನ ಕೂಡ ಹಾಕ್ತಾನೆ. ಒಂದು ಸ್ಟ್ಯಾಂಪ್ ಡ್ಯೂಟಿಗೆ ಸರಿಸುಮಾರು ನಲವತ್ತ ಒಂಬತ್ತು ಸಾವಿರ ರೂಪಾಯಿ ಹಣವನ್ನ ಪಾವತಿ ಮಾಡಬೇಕು ಅಂತ ಹೇಳ್ತಾನೆ. ಇದೇ ಮಾದರಿಯಲ್ಲಿ ಎಂಬತ್ತು ಸ್ಟ್ಯಾಂಪ್ ಪೇಪರ್ ನನ್ಗೆ ಬೇಕಾಗಿದೆ ಅನ್ನುವಂಥ ರೀತಿಯಲ್ಲಿ ಇವರಲ್ಲಿ ಸಾಕಷ್ಟು ಹಣವನ್ನ ಈತ ಪಡಿತಾನೆ. ಅಂದ್ರೆ ನಲವತ್ತು ಲಕ್ಷ ರೂಪಾಯಿ ಹಣವನ್ನ ಇವರಿಂದ ಪೀಕಿಸ್ತಾನೆ. ಆಮೇಲೆ ಎಲ್ಲಾ ದಾಖಲೆಗಳನ್ನು ಕೂಡ ಪಡೆದುಕೊಳ್ತಾನೆ. ಇದಾದ ಬಳಿಕ ಒಂದು ಹದಿನೈದು ದಿನದ ಒಳಗೆ ನಿಮ್ಗೆ ನಾನು ಸಾಲವನ್ನ ತೆಗೆಸಿಕೊಡ್ತೀನಿ ಅನ್ನುವಂಥ ರೀತಿ ನಂಬಿಸ್ತಾನೆ. ಆ ಬಳಿಕ ಈತ ಚಿತ್ರದುರ್ಗದಿಂದ ಎಸ್ಕೇಪ್ ಆಗಿರ್ತಾನೆ. ಯಾವುದೇ ರೀತಿಯ ಒಂದು ಕಾಂಟ್ಯಾಕ್ಟ್ ಕೂಡ ಉದ್ಯಮಿಯ ಕಾಂಟ್ಯಾಕ್ಟ್ಗೆ ಈತ ಸಿಗೋದಿಲ್ಲ. ಈ ಕಾರಣದಿಂದಾಗಿ ಉದ್ಯಮಿ ಆ ಚಿತ್ರದುರ್ಗದ ಒಂದು ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲಿಸ್ತಾರೆ. ಮೊದಲಿಗೆ ವಿಮಲೇಶ್ನ ಬಂಧನವಾಗುತ್ತೆ. ವಿಮಲೇಶ್ನ ಬಂಧನದ ಬಳಿಕ ಚಿತ್ರದುರ್ಗದಿಂದ ಈ ಕೇಸ್ ಮಂಗಳೂರಿಗೆ ತಲುಪುತ್ತೆ. ನಿನ್ನೆ ರಾತ್ರಿ ಮಂಗಳೂರು ಸಿಸಿಬಿ ಪೊಲೀಸರು ಮಂಗಳೂರು ಹೊರವಲಯದಲ್ಲಿರುವಂತಹ ಜೆಪ್ಪಿನ ಮಗುರು ಅನ್ನುವಂಥ ಪ್ರದೇಶದಲ್ಲಿ ಈತನ ಐಷಾರಾಮಿ ಬಂಗ್ಲೆ ಇರುತ್ತೆ. ಇಲ್ಲಿ ಆತ ಓರ್ವ ವಿದೇಶಿ ಮಹಿಳೆಯ ಜೊತೆ ಅಲ್ಲಿ ಇರ್ತಾನೆ ಅನ್ನುವಂಥ ಮಾಹಿತಿ ಇರುತ್ತೆ. ಈತನೊಂದು ಅಡಗುತಾಣ ಏನಿದೆ ಅದೇ ಮನೆಯಲ್ಲಿ ಈತನೊಂದು ಸೀಕ್ರೆಟ್ ಹೈಡೌಟ್ ಇರುತ್ತೆ. ಅಲ್ಲೇ ಈ ಎಲ್ಲ ಡೀಲ್ಗಳು ಕೂಡ ನಡೀತಾ ಇರುವಂತದ್ದು. ಅದೇ ಒಂದು ವಿಲ್ಲಾದಲ್ಲಿ ಅನೇಕ ಉದ್ಯಮಿಗಳು ಕೂಡ ಮೋಸಕ್ಕೆ ಒಳಗಾಗಿರ್ತಾರೆ. ಅಲ್ಲಿ ದಾಳಿಯನ್ನ ಮಾಡ್ತಾರೆ. ಆದ್ರೆ ದಾಳಿಯನ್ನ ಮಾಡುವ ಒಂದು ಸಂದರ್ಭ ಆ ಒಂದು ಮನೆಯ ಹಾಲ್ನಲ್ಲಿ ಈತ ಇರೋದಿಲ್ಲ, ರೋಷನ್ ಇರೋದಿಲ್ಲ, ಆತ ಎಲ್ಲಿದ್ದಾನೆ ಅನ್ನುವಂಥ ರೀತಿಯಲ್ಲಿ ತಡಕಾಡಿದ ಸಂದರ್ಭ ಇವರಿಗೆ ಪೊಲೀಸರಿಗೆ ಒಂದು ರೀತಿ ಶಾಕ್ ಎದುರಾಗಿರುತ್ತೆ. ವಾರ್ಡ್ರೋಬ್ ನ ಒಳಗಡೆ ಒಂದು ಅಡಗುತಾಣ ಇರುತ್ತೆ, ಅಲ್ಲಿ ರೋಷನ್ ಪತ್ತೆಯಾಗ್ತಾನೆ. ಸದ್ಯ ಆತನನ್ನ ಬಂಧಿಸಿ ಇನ್ನು ಯಾರೆಲ್ಲ ವಂಚನೆಗೆ ಒಳಗಾಗಿದ್ದಾರೆ, ಯಾರಿಗೆಲ್ಲ ಈತ ಪಂಗನಾಮ ಹಾಕಿದ್ದಾರೆ, ಇಷ್ಟೆಲ್ಲ ಈತ ವಂಚನೆ ಮಾಡೋದಕ್ಕೆ ಸಾಧ್ಯವಾಗಿದ್ದಾದ್ರೂ ಹೇಗೆ, ಇಷ್ಟೆಲ್ಲ ವಂಚನೆಗೆ ಒಳಗಾದ್ರೂ ಕೂಡ ಈ ಆಂಧ್ರ ಪ್ರದೇಶ ಮೂಲದ ಉದ್ಯಮಿಯನ್ನ ಬಿಟ್ಟು ಬೇರೆ ಯಾರು ಕೂಡ ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ, ಈ ಎಲ್ಲ ಆಯಾಮಗಳಲ್ಲೂ ಕೂಡ ಸದ್ಯ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಸೌಖ್ಯ.
ಓಕೆ, thank you Aditya ಡೀಟೇಲ್ಸ್ಗೆ.
ಏನು ಮೇಲ್ಭಾಗದಲ್ಲಿ ನೀವು ದೃಶ್ಯದಲ್ಲಿ ಸಿಸಿ ಕ್ಯಾಮೆರಾಗಳನ್ನ ಗಮನಿಸಿ.